ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH63Updates YouTube channel. ದಿವ್ಯ ದರ್ಶನ. ದಾವಣಗೆರೆಯ ಜಯದೇವ ಸರ್ಕಲ್ ಬಳಿ ಇರುವ ಶಿವಯೋಗಿ ಮಂದಿರ ಇಲ್ಲಿನ ಪ್ರಸಿದ್ಧ ಸ್ಥಳ. ದಾವಣಗೆರೆಯ ಬಹುತೇಕ ಬಡಾವಣೆಗಳಿಗೆ ಇಲ್ಲಿಂದಲೇ ಸಾಗಬೇಕು. ಇಂತಹ ಪ್ರಸಿದ್ಧ ಪುಣ್ಯ ಸ್ಥಳಕ್ಕೆ ನಾವಿಂದು ಬಂದಿದ್ದೇವೆ. ಇಲ್ಲಿ ಒಳಗಡೆ ಎರಡು ಮಂದಿರಗಳು ಇವೆ. ಒಂದು ಮುರುಘರಾಜೇಂದ್ರ ಜಗದ್ಗುರು ಕರ್ತೃಗದ್ದುಗೆ, ಇಲ್ಲಿನ ಅರ್ಚಕರು ಜಯದೇವರವರು, ಮಧ್ಯದಲ್ಲಿ ಸಭಾಭವನ. ಇನ್ನೊಂದು ಅಥಣಿ ಶಿವಯೋಗಿ ಸ್ವಾಮಿ ತೋರುಗದ್ದುಗೆ. ಇದರಿಂದಲೇ ಈ ಸ್ಥಳ ಶಿವಯೋಗಿ ಮಂದಿರ ಎಂದು ಪ್ರಸಿದ್ಧಿಯಾಗಿದೆ. ಈ ಗದ್ದುಗೆಯ ಅರ್ಚಕರಾದ ಸರ್ಪಭೂಷಣ ಸ್ವಾಮಿಯವರಿಂದ ಸಂಕ್ಷಿಪ್ತ ಮಾಹಿತಿಯೊಂದಿಗೆ ಬನ್ನಿ ಈ ದಿವ್ಯ ದರ್ಶನ ಪಡೆಯೋಣ.
ಇದು ಮುರುಘಾ ಮಠ ಅಂತ, ಚಿತ್ರದುರ್ಗದ ಮುರುಘಾ ಮಠಕ್ಕೆ ಸೇರ್ತಕ್ಕಂಥ ಮಠ. ಚಿತ್ರದುರ್ಗ ಜಗದ್ಗುರು ಶೂನ್ಯಪೀಠ ಪರಂಪರೆ ಏನೈತೆ ಅದರಲ್ಲಿ ಆ ಕಡೆ ಇರತಕ್ಕಂಥ ಜಯದೇವ ಜಗದ್ಗುರುಗಳು ಗದ್ದಿಗೆ, ಈ ಕಡೆ ಪಕ್ಕದಾಗಿರೋದು ಅಥಣಿ ಶಿವಯೋಗಿಗಳು ತೋರು ಗದ್ದಿಗೆ, ಅದು ಕರ್ತು ಗದ್ದಿಗೆ. ಈ ಗದ್ದಿಗೆ ಒಳಗೆ ಆ ಗದ್ದಿಗೆ ಸ್ವಾಮಿಗಳು ಏನಾದ್ರಲ್ಲ ಅವ್ರಿಗೆ ಇವರು ಗುರುಗಳ ಆಶೀರ್ವಾದ ಆಗಿತ್ತು. ಇವ್ರ ಆಶೀರ್ವಾದ ಆಗಿರೋದ್ರಿಂದ ಅದಕ್ಕೆ ಇವ್ರು ನಮ್ಮ ಪಕ್ಕದ ನಮ್ಮ ಗುರುಗಳು ಇರ್ಲಿ ಅಂತ ಹೇಳಿ ಈ ಗದ್ದಿಗೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ಇಲ್ಲಿ ಒಂದು ಗದ್ದೆ ತೋರು ಗದ್ದಿಗೆ ತೋರಿಸಿ ಉಪಯೋಗಿಸಿ ಇದಕ್ಕೆ ಈ ಶಿವಯೋಗಿ ಮಂದಿರ ಅಂತ ಹೆಸರಿಟ್ಟಿದ್ದಾರೆ ಈ ಸ್ಥಳಕ್ಕೆ. ಇದು ಜಯದೇವ ಸರ್ಕಲ್ ಹತ್ರ ಬರುತ್ತೆ, ಇಲ್ಲೇ ದಾವಣಗೆರೆ ಹತ್ರ ನಿಯರ್ ಬಸ್ ಸ್ಟ್ಯಾಂಡ್ ಇದೆ, ಈ ಕಡೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮತ್ತು ಇದು ನಿಯರ್ ಎಲ್ಲ. ನಮ್ಮ ಹೆಸರು ಸರ್ಪಭೂಷಣ ಅಂತ. ಇದು ಮುರುಘಾ ಮಠಕ್ಕೆ ಪರಂಪರೆ ಸೇರಿದೆ ಶಾಖಾ ಮಠ. ಇದು ವಿರಕ್ತ ಮಠ ಅನ್ನೋದು ಅಲ್ಲಿ ನಮ್ಗೆ ಅಲ್ಲಿ ಹಳೆ ಪೇಟೆಯಲ್ಲಿದೆ ವಿರಕ್ತ ಮಠ. ಇಲ್ಲಿ ಹಿಂದ್ಗಡೆ ಜಯದೇವ ಹಾಸ್ಟೆಲ್, ಹೆಚ್ಚು ಕಮ್ಮಿ 127 ವರ್ಷದ ಹಾಸ್ಟೆಲ್ ಇದೆ. ಆ ಜಯದೇವ ಜಗದ್ಗುರು ಪ್ರತಿಷ್ಠಾಪನೆ ಮಾಡಿದ್ದ ಹಾಸ್ಟೆಲ್ ಅದು.
ಅಲ್ಲೆಲ್ಲ ವಿದ್ಯಾರ್ಥಿಗಳು ಇರ್ತಾರೆ.
ವಿದ್ಯಾರ್ಥಿಗಳು ಇದಾರೆ, ಇಲ್ಲಿ ಏನು ಇರ್ತದಾರೆ. ಈಗ ಇಲ್ಲಿ ಕಾಲೇಜ್ ಮೇಲ್ಪಟ್ಟಾರೆಲ್ಲ PUC, degree, engineer college, MBBS, medical ಇವ್ರು ಹೋದಾರೆ ಎಲ್ಲ ವಿದ್ಯಾರ್ಥಿಗಳು ಅದರಲ್ಲಿ.
ಯಾವ್ಯಾವ ಕ್ಲಾಸ್ ಅದಾರ್ರಿ ಅವ್ರು? ಎಲ್ಲ ಉಚಿತ ರೀ?
ಅವು ಪ್ರಸಾದ ಉಚಿತ. ಈಗೆಲ್ಲ ಒಂದ್ ಸ್ವಲ್ಪ ಏನೋ ಇದು ಮಾಡಿದ್ರೆ ಏನಂತ ಎಷ್ಟೆಷ್ಟಂತ ಗೊತ್ತಿಲ್ಲ, ಅದು ವಿದ್ಯಾರ್ಥಿ ಇದು ಮಾಡಿದ್ರೆ ಪ್ರಸಾದ ಉಚಿತ, ಪ್ರಸಾದ ನಿಲಯ ಐತೆ, ಪ್ರಸಾದ ಎಲ್ಲ ಉಚಿತವಾಗಿರುತ್ತೆ.
ಇರ್ಲಿ.
ಇಲ್ಲಿ ಈಗ ಈ ಡೆಮೊಲೇಷನ್ ನಡೆದಕ್ಕೆ ಒಂದ್ ಸ್ವಲ್ಪ ಕೆಲವು ವಿದ್ಯಾರ್ಥಿಗಳು ಮಾತ್ರ ತಗೊಂಡಾರ. ಈಗ ಮತ್ತೆ ಹೊಸದಾಗಿ ಕಟ್ತಾ ಇದಾರಲ್ಲ, ಈ 127 ವರ್ಷ ಇದ್ರಲ್ಲ, ಹಾಗಾಗಿ ಈಗ ಹೊಸದಾಗಿ ಕಟ್ತಾ ಇದಾರೆ. ಈ
ಕರ್ತೃಗದ್ದಿಗೆ ಮತ್ತು ತೋರುಗದ್ದಿಗೆ ಅಂದ್ರೆ ಏನು?
ಕರ್ತೃ ಗದ್ದಿಗೆ ಅಂದ್ರೆ ಅಲ್ಲಿ ಲಿಂಗೈಕ್ಯ ಆಗಿರ್ತಕ್ಕಂಥ ಸಮಾಧಿ ಅದು. ತೋರ್ಗದ್ದಿಗೆ ಅಂದ್ರೆ ಇವರು ಮೂಲತಃ ಅಥಣಿಯೊಳಗಾಗಿರ್ತಕ್ಕಂಥ ಗದ್ದಿಗೆ ಇವ್ರದ್ದು, ಶಿವಗುರು.
ಇದು ತೋರುಗದ್ದಿಗೆ ಅಂತ
ಅಲ್ಲಿದ್ದ ಇವರ ಕೆಲವೊಂದು ಅವಶೇಷ ಏನಾದ್ರು ತಗೊಂಬಂದು ಬೆತ್ತನೋ ಪಾದುಕೆ ಅವ್ರ ವಿಭೂತಿ ಅವ್ರ ಪೂಜೆ ಮಾಡ್ತಾರೆ ಏನಾದ್ರು ತಗೊಂಬಂದು ಇಲ್ಲಿ ಸಾಂಕೇತಿಕವಾಗಿ ಇಟ್ಟು ಇಲ್ಲಿ ತೋರ್ಗದ್ದಿಗೆ ಅಂತ ಮಾಡಿದ್ದಾರೆ.
ಸಾಂಕೇತಿಕವಾಗಿ.
ಹಂಗಾಗಿ ಇದು ತೋರ್ಗದ್ದಿಗೆ, ಅದು ಕರ್ತೃಗದ್ದಿಗೆ. ಅಲ್ಲಿ ಇರ್ತಕ್ಕಂಥ ಮೂಲ ಗುರುಗಳಿದ್ದಾರೆ. ಅದು ಒಂದು ಚಿತ್ರದುರ್ಗದ ಮೂಲ ಪರಂಪರೆ ಸೇರಿರ್ತಕ್ಕಂಥದ್ದು ಮಠ.
ಇಲ್ಲಿ ಭಜನೆ ಆಕತ್ತಲ್ಲ ಯಾವಾಗ ರೀ ಸೋಮವಾರ?
ಈ ಕಡೆ ಗುರುವಾರ ಆಗುತ್ತೆ. ಈಗ ಪ್ರತಿ ಗುರುವಾರ ಮಾಡ್ತಾರೆ. ಬಸವ ಕಲಾ ತಂಡ ಅಂತ ಬರುತ್ತೆ, ಅವ್ರು ಮಾಡ್ತಾರೆ. ಅದಕ್ಕಿಂತ ಮುಂಚೆವಾಗಿ ಇಲ್ಲೇ ಕೆಲವರು ಹಿರಿಯರಿದ್ರು ನಮ್ಮ ದಾವಣಗೆರೆ ಮುಖಂಡರೆಲ್ಲ ಬಹಳ ಹಿರಿಯರು ಅವರೆಲ್ಲ ಮಾಡ್ತಿದ್ರು. ಈಗ ಅವರೆಲ್ಲ ಲಿಂಗೈಕ್ಯರು, ಅವ್ರ ಪರಂಪರೆ ನೆಕ್ಸ್ಟ್ ಯಾರಿಗೂ ಕಲ್ಸಿಲ್ಲ. ಈಗ ಇಲ್ಲಿ ಒಂದು ಭಜನಾ ತಂಡ ಇದೆ ಹೊಸಬ್ರು, ಅವ್ರು ಬಂದು ಮಾಡ್ತಾರೆ.
ಯಾವ ದಿವಸ? ಸೋಮವಾರ?
ಆ ಕಡೆ ಸೋಮವಾರ ಮಾಡ್ತಾರೆ, ಆ ಕಡೆ ಗದ್ದುಗೆಯಲ್ಲಿ ಜಯದೇವ ಜಗದ್ಗುರು ಗದ್ದುಗೆ. ಇಲ್ಲಿ ಪ್ರತಿ ಗುರುವಾರ ನಡೀತದೆ. ಇಲ್ಲಿ ನಿನ್ನೆ 8ರಿಂದ 9 ಗಂಟೆ ತನಕ, ರಾತ್ರಿ 8ರಿಂದ 9, ಅಲ್ಲಿ ಸಾಯಂಕಾಲ.
ಟೈಮಿಂಗ್ ರಾತ್ರಿ.
ಇನ್ನು ಮತ್ತೆ ಇನ್ನು ಮುಂದೆ ಏನೋ ಮಾಡ್ಬೇಕಂತ ಇದಾರೆ, ಏನೋ ರೆಗ್ಯುಲರ್ ಅದು ಇನ್ನು ಮುಂದೆ ಏನ್ ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಸದ್ಯಕ್ಕೆ ಎಲ್ಲ ವರ್ಕ್ ನಡೀತಿತ್ರಲ್ಲ, ನಡೀತೀವಿ. ಇವರು ಸ್ಟಾರ್ಟ್ ಮಾಡಿ ನಿನ್ನೆ ಅಥಣಿ ಶಿವಯೋಗಿಗಳವರ ಜಯಂತಿ ಇತ್ತು, 190ನೇ ಜಯಂತಿ. ಹಾಗಾಗಿ ಇವತ್ತು ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಇದೆಲ್ಲ ಇವತ್ತು ಕಾರ್ಯಕ್ರಮ. ನಿನ್ನೆನೂ ಬಂದಿದ್ರು ಅವರು, ಎಲ್ಲ ನಡೀತು.
ಧಾರವಾಡದಾಗ ಒಂದು ಮಠ ಇದೆ ಅಲ್ಲ,
ಅದು ಮುರುಘಾ ಮಠದ್ದೇ, ನಮ್ಮ ಮಠದ ಶಾಖಾ ಮಠ ಅದು. ಅದು ಮುರುಘಾ ಮಠ, ಅದಕ್ಕೂ ಮುರುಘಾ ಮಠ ಅಂತಲೇ ಕರೆಯೋದು.
ನಾವು ಅಲ್ಲೇ ಕಲ್ತದ್ದು, ಅದಕ್ಕೋಸ್ಕರ ಕೇಳಿ.
ಹೌದ್ರ, ಅದು ಮುರುಘಾ ಮಠ ಅಂತ. ಓದ್ಕೊಂಡೆಲ್ಲ ಬೇರೆ ಕಡೆ ಹೋಗಿದ್ವಿ. ನಂತರ ನಾನು ಈಗ ನಮ್ಮ ಮಾವರು ಆರಾಮಿಲ್ಲ ಅಂತ ಬಂದು ಸೇರ್ಕೊಂಡ್ವಿ. ಬಂದ ನಂತರ ಅವರು ನಮ್ಮ ಮಾವರು ಲಿಂಗೈಕ್ಯರಾದ. ಈಗ ಒಂದು 16 ವರ್ಷದಿಂದ ನಾನೇ ಇಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತೀನಿ.
ಆಯ್ತು, thanks.
ಶರಣ ಶರಣ.
ನಾಳೆ ನಡೆದ್ರೆ.
ಇದು ಕಾಶಿಯಿಂದ ತಂದತಕ್ಕಂಥ ಪತ್ರಿ ಇದು. ಇಲ್ಲಿ ಚಿಗಟೇರ್ ರತ್ನಮ್ಮರ್ ಅಂತ ಇದ್ದಾರೆ, ಅವರು ಮನೆಯಿಂದ ಅವ್ರ ಮೊಮ್ಮ ಅವ್ರ ತಂದು ಕೊಟ್ರಿ, ಜಯಪ್ರಕಾಶ್ ಅವ್ರ ಮಗ. ಮೊನ್ನೆ ನಿನ್ನೆ ಕಾರ್ಯಕ್ರಮ ನಡೀತದೆ ಶಿವಗಳದ್ದು, ಅದ್ರದ್ದು ಇದು ತಂದು ಕೊಟ್ರಿ. ಇದು ಪ್ರಶಸ್ತಿ ನೋಡ್ರಿ, ದೊಡ್ಡದು ಮಾವಿನ ಮರ ಸೊಪ್ಪು ಇದ್ದಂಗೆ ಐತಿ ನೋಡ್ರಿ, ಅಷ್ಟು ದೊಡ್ಡದಿದೆ, ಅಷ್ಟು ದೊಡ್ಡದಿದೆ. ಕಾಶಿ ಪತ್ರಿ ಅಂತ ಇದೆ. ಅದಕ್ಕೆ ನೀವು ಕೇಳಿದ್ರಲ್ಲ, ಅದಕ್ಕೆ ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ ಕಾಶಿ ಪತ್ರೆ, ತುಂಬಾ ಚೆನ್ನಾಗಿದೆ, ದೊಡ್ಡದಿದೆ ನೋಡ್ರಿ ಇದು ಕಾಶಿ ಪತ್ರೆ ಅಂತ ಇದೆ.
ಎಷ್ಟು ದೊಡ್ಡದು ಕಾಶಿ ಒಳಗೆ ಬೆಳೆದ
ಕಾಶಿ ಮರ ಅಲ್ಲಿದ್ದು ಅವತ್ತು ಅಂತ ಅವ್ರು ಯಾವಾಗ ಕಾಶಿಗೆ ಹೋದಾಗ ಅವತ್ತಿನ ಕಾಲ ಚಿಕ್ಕ ಮರ ಐತಿ, ದೊಡ್ಡ ಮರ ಇದೆ, ಇಷ್ಟು ದಪ್ಪ ಕಾಯಿ ಬಿಡ್ತದೆ.
ಈಗ ಅವ್ರ ಮನ್ಯಾಗ ಐತಿ ಈಗ
ಅದು ಜ್ಯೂಸ್ ಎಲ್ಲ ಮಾಡ್ಕೊಂಡ್ ಕುಡಿತಾರ.
ಹೌದು, ಸಿಗಟೇರ ಮನೆ.
ಈಗ ಚಿಕ್ಕಟೇರ ಮನೆಯವ್ರು ಇದಾರಲ್ಲ, ಅವ್ರ ಮನೆಯಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಅವರು ನಿನ್ನೆ ತಂದು ಕೊಟ್ರಿ ಇಲ್ಲಿ ಸ್ವಾಮಿಯರೆಲ್ಲ ಅಜ್ಜರು.
ಇದನ್ನ ಹಾಕ್ತೀವಿ.
ಹೌದ್ರಿ, ಬಂದಿದ್ರು ಇವಾಗ.
ನೀವು ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ, ಮನಸ್ಸು ಶಾಂತವಾಗುತ್ತದೆ.
ತುಂಬಾ ಚೆನ್ನಾಗಿ. ಓಕೆ,
ವಿಶಾಲವಾದ ಹುಲ್ಲು ಹಾಸು ಸುತ್ತಲೂ ಸಾಕಷ್ಟು ಆಸನಗಳು ಅನೇಕ ಪ್ರಮುಖ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ಆಗಾಗ ನಡೆಯುತ್ತಿರುತ್ತವೆ. ನಿಮ್ಮ ಮಕ್ಕಳನ್ನು ರಜೆ ಇದ್ದಾಗ ಶನಿವಾರ ಭಾನುವಾರ ಈ ಸ್ಥಳಕ್ಕೆ ಭೇಟಿ ಕೊಡಬಹುದು. ಬನ್ನಿ ನಮ್ಮ ಶಿವಯೋಗಿ ಮಂದಿರಕ್ಕೆ. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹೌದು, ಆಯ್ತು, Okay sir, okay.
ಆಯ್ತು, thanks.
ಶರಣು ಶರಣಾರ್ಥಿ.